ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ 6 ಎಳೆ ದಾರ ತೊಗೊಂಡಿದ್ದೀನಿ. ಇಲ್ಲಿ ಬಂದು 10.75 mm. ಸೊ ಲೇಸ್ಗೆ ಸೀದಾ ಸೈಡಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. Not ಹಾಕ್ಕೊಂಡು ಕ್ಲೀನಾಗಿ ಕೈಗೆ ಸುತ್ತಕೊಂಡು ಬಿಗ್ಗಿಯಾಗಿ ಇಟ್ಕೊಂಡು ಸೀದಾ ಸೈಡಿಂದ ಚುಚ್ಚಿ ಸೊ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡೆ. 1 2 3 ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ 2 ಸತಿ ದಾರ ಸುತ್ಕೋತಾ ಇದ್ದೀನಿ. ಪಕ್ಕದಲ್ಲೇ ಚುಚ್ಚಿ ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಹೇಗೆ ಅಂದರೆ 2ರಿಂದ 1 ಸತಿ ದಾರ ಆಚೆ ತೆಗಿಬೇಕು, ಮತ್ತು 2ರಿಂದ 1 ಸತಿ ದಾರ ಆಚೆ ತೆಗಿಬೇಕು, ಕೊನೆ 2ರಿಂದ ದಾರನ ಆಚೆ ತೆಗಿಬೇಕು. ಸೊ ಇದು ಬಂದು ತ್ರಿಬಲ್ ಕ್ರೋಶ ಕಂಬ. ಈಗ ಇಲ್ಲಿ 1 2 ಚೈನ್ ಹಾಕೊಂಡಿದ್ದೀನಿ. 2 ಚೈನ್ ಎಲ್ಲಿಗೆ ಬರುತ್ತೆ ಆ ಗ್ಯಾಪಿಗೆ ಇನ್ನೊಂದು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಹೇಗೆ? ನೀಡಲ್ ಮೇಲೆ 2 ಸತಿ ದಾರ ಸುತ್ತಕೊಂಡು 2 ಚೈನಿನ ಗ್ಯಾಪ್ ಬಿಟ್ಟು ಬಟ್ಟೆಗೆ ಚುಚ್ಚಿ ಬಟ್ಟೆ ದಾರನ ತೆಗೆದು 2ರಿಂದ 1 ಸತಿ ದಾರ ಆಚೆ ತೆಗಿಬೇಕು, 2ರಿಂದ 1 ಸತಿ ದಾರ ಆಚೆ ತೆಗಿಬೇಕು, ಕೊನೆ 2ರಿಂದ 1 ಸತಿ ದಾರ ಆಚೆ ತೆಗಿಬೇಕು. ತ್ರಿಬಲ್ ಕ್ರೋಶ ಕಂಬ ಆಯಿತು. ಸೊ ಇನ್ನೊಂದು ತ್ರಿಬಲ್ ಕ್ರೋಶ. ಸೊ ನೀಡಲ್ ಮೇಲೆ 2 ಸತಿ ದಾರ ತಗೊಂಡಿದ್ದೀನಿ, ಪಕ್ಕದಲ್ಲೇ ಚುಚ್ಚಿ ದಾರ ಮೇಲೆ ತೆಗೆದು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋತಾ ಇದ್ದೀನಿ. 2ರಿಂದ 1 ಸತಿ, 2ರಿಂದ 1 ಸತಿ, 2ರಿಂದ 1 ಸತಿ. ಸೊ ಮತ್ತೆ 2 ಚೈನ್, ನೀಡಲ್ ಮೇಲೆ 2 ಸತಿ ದಾರ ತಗೊಂಡು 2 ಚೈನ್ ಗ್ಯಾಪ್ ಬಿಟ್ಟು ಪಕ್ಕದಲ್ಲೇ ಚುಚ್ಚಿ ತ್ರಿಬಲ್ ಕ್ರೋಶ ಕಂಬ. ಸೊ ಹೀಗೆ ಪೂರ್ತಿ ಡಿಸೈನು ಅಂದರೆ ಪೂರ್ತಿ ಸೀರೆಗೆ ಹಾಕೋಬೇಕಾಗುತ್ತೆ friends, same procedure. So triple crochet ಕಂಬ ಮಾಡ್ಕೋಬೇಕು, 2 ಚೈನ್ ಹಾಕೋಬೇಕು, ತಿರ್ಗಾ ತ್ರಿಬಲ್ ಕ್ರೋಶ ಕಂಬ, 2 ಕಂಬ ಆದಮೇಲೆ 2 ಚೈನ್, ತಿರ್ಗಾ 2 ಕಂಬ, 2 ಚೈನ್ ಪೂರ್ತಿಯಾಗಿ ಹಾಕ್ಕೊಳ್ಳಿ. ನಾನು ಪೂರ್ತಿಯಾಗಿ ಹಾಕ್ಕೊಂಡು ತೋರಿಸ್ತೀನಿ, ವಿಡಿಯೋ ತುಂಬ ಲೆಂತ್ ಆಗೋಗುತ್ತೆ ಫ್ರೆಂಡ್ಸ್. ಫಸ್ಟ್ ಸ್ಟೆಪ್ನ ಎಂಡ್ಗೆ ಬಂದಿದ್ದೀನಿ. ಇಲ್ಲಿ ನಾವು ಬಟ್ಟೆ ಮೇಲೆ ಲಾಕ್ ಮಾಡಿಕೊಂಡ್ರೆ ನಮ್ಮ ಡಿಸೈನು ಈ ರೀತಿ ಬಾಗುತ್ತೆ. ಸೊ ನನಗೆ ಈ ಥರ ಬಾಗೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಸೊ ನಾನು ಹೇಗೆ ಲಾಕ್ ಮಾಡ್ಕೋತೀನಿ ಅಂತಂದರೆ, ನೋಡಿ ಡಿಸೈನ್ ಇಲ್ಲಿ ಕಂಪ್ಲೀಟ್ ಆಗಿದೆ. ಇಲ್ಲಿಗೆ 1 2 ಚೈನ್ನ ಟೈಟಾಗಿ ಹಾಕ್ಕೊಂಡು ದಾರನ ಮೇಲೆ ತೆಗಿತಾ ಇದ್ದೀನಿ, ಕಟ್ ಮಾಡಿಕೊಂಡು ಎಳ್ಕೊತೀನಿ. ಈಗ ಒಂದು ಸತಿ ಹೀಗೆ ಟೈಟಾಗಿ ಕೈಯಲ್ಲಿ ಹೀಗಂತೀನಿ, ನಾನು ಹಾಕಿರುವಂಥ ಡಿಸೈನು ಲಾಕ್ ಆಯಿತು. ಸೊ ನೋಡಿ ಸ್ಟ್ರೈಟಾಗಿ ಬರುತ್ತೆ, ಎಲ್ಲೂ ಕೂಡ ಬಾಗಲ್ಲ. ನಾವು ಇಲ್ಲಿ ಬಟ್ಟೆಗೆ ಲಾಕ್ ಮಾಡಬೇಕು ಅಂದರೆ ಡಿಸೈನ್ ಈ ರೀತಿ ಬಾಗುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಬಾಗುತ್ತೆ, ನನಗೆ ಅದು ಇಷ್ಟ ಇಲ್ಲ. ಸೊ ನಾನು ಈ ಟ್ರಿಕ್ನ ಯೂಸ್ ಮಾಡ್ತೀನಿ, ನಿಮ್ಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ನೀವು ಆ ಟ್ರಿಕ್ನ ಯೂಸ್ ಮಾಡಿ. ಸೊ ಬನ್ನಿ ನಾವು ನೆಕ್ಸ್ಟ್ ಸ್ಟೆಪ್ನ ಸ್ಟಾರ್ಟ್ ಮಾಡೋಣ. ಸೊ ನೋಡ್ತಾ ಇರ್ಬೋದು, ನಾನಿಲ್ಲಿ ಕಲರ್ ಚೇಂಜ್ ಮಾಡ್ಕೊಂಡಿದ್ದೀನಿ, ಗೋಲ್ಡ್ ತೊಗೊಂಡಿದ್ದೀನಿ. ಸೊ ಥ್ರೆಡ್ನ ತಗೊಂಡು ಇಲ್ಲಿ ಫಸ್ಟಿಗೆ 3 ಚೈನ್ ಹಾಕಿ ಒಂದು ಕಂಬ ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅಲ್ಲಿ ಗ್ಯಾಪ್ ಇದೆ. ಸೊ ಆ ಗ್ಯಾಪಲ್ಲಿ ಇದನ್ನು ಲಾಕ್ ಮಾಡ್ಕೋತಾ ಇದ್ದೀನಿ.
ಟೈಟಾಗಿ ಲಾಕ್ ಮಾಡಿಕೊಂಡೆ. ಸೊ 1 2 3 ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ 2 ಸತಿ ದಾರ ಸುತ್ತಕೊಂಡು 2 ಚೈನ್ ಹಾಕಿದ್ವಲ್ಲ ಆ ಗ್ಯಾಪಲ್ಲಿ ನಾನು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋತೀನಿ. ಸೊ ಸಾರಿ ಫ್ರೆಂಡ್ಸ್, ನೀಡಲ್ ಮೇಲೆ 2 ಸತಿ ದಾರ ಸುತ್ತಕೊಂಡು ಇಲ್ಲಿ ಡಬಲ್ ಕ್ರೋಶ ಗ್ಯಾಪ್ ಇದೆ ಅಲ್ವಾ, ಸಾರಿ ಡಬಲ್ ಚೈನ್ ಹಾಕಿರೋ ಗ್ಯಾಪ್ ಇದೆ ಅಲ್ಲ, ಆ ಗ್ಯಾಪಲ್ಲಿ ನಾನಿಲ್ಲಿ ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಸೊ ಒಂದು ತ್ರಿಬಲ್ ಕ್ರೋಶ ಆಯಿತು, ಇದು ಎರಡನೇ ತ್ರಿಬಲ್ ಕ್ರೋಶ ಕಂಬ. 2 ತ್ರಿಬಲ್ ಕ್ರೋಶ ಕಂಬ ಆದಮೇಲೆ ದಾರಾನ ಸ್ವಲ್ಪ ಮೇಲೆ ತೆಗೆದು ನಾನಿಲ್ಲಿ ಒಂದು ಬೀಡ್ ಇನ್ಸರ್ಟ್ ಮಾಡ್ಕೋತೀನಿ. ಸೊ ಸೆಕೆಂಡ್ ಸ್ಟೆಪ್ಪಲ್ಲಿ ನಾನಿಲ್ಲಿ ಚೈನ್ ಹಾಕ್ತಾ ಇಲ್ಲ, ಚೈನ್ ಬದಲು ಬೀಡ್ ತೊಗೊಂಡಿದ್ದೀನಿ. ಯಾವುದೇ ಬೀಡ್ ಲಾಕ್ ಮಾಡಿಲ್ಲ, ಡೈರೆಕ್ಟಾಗಿ ನಾನು ಮತ್ತೆ 2 ಚೈನ್ ಹಾಕಿದ್ವಲ್ಲ ಆ ಚೈನ್ನ ಮೇಲೆ ತ್ರಿಬಲ್ ಕ್ರೋಶ ಕಂಬ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೀಡಲ್ ಮೇಲೆ 2 ಸತಿ ದಾರ ಸುತ್ಕೋಬೇಕು, 2 ಚೈನಿನ ಗ್ಯಾಪಲ್ಲಿ ಹಾಕಿ ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಸೊ ದಾರನ ಮೇಲೆ ತೆಗೆದು ಮತ್ತೊಂದು ಬೀಡ್ ಇನ್ಸರ್ಟ್ ಮಾಡ್ಕೋತೀನಿ. ಫಸ್ಟ್ ಸ್ಟೆಪ್ ಹೇಗೆ ಮಾಡಿದ್ರೆ ಸೇಮ್ ಪ್ರೊಸೀಜರ್ ಫ್ರೆಂಡ್ಸ್, ಆದರೆ ನಾವು ಅಲ್ಲಿ 2 ಚೈನ್ ಹಾಕ್ತಾ ಇದ್ರೆ ಇಲ್ಲಿ 2 ಚೈನ್ನ ಬದಲಿಗೆ ಒಂದು ಬೀಡನ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀವಿ, ಅಷ್ಟೇ ವ್ಯತ್ಯಾಸ. ಸೊ ನಾನು ಇದನ್ನು ಪೂರ್ತಿಯಾಗಿ ಹಾಕಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಯಾರೆಲ್ಲ ನಮ್ಮ ವಿಡಿಯೋನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ನ ಹಾಕ್ತಾ ಇರ್ತೀನಿ, ನೀವು ಎಲ್ರಿಗೂ ನಮ್ಮ ಮೊದಲು ವಿಡಿಯೋನ ನೋಡ್ಬೋದು ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಡಿಸೈನ್ ನೋಡಿ ಈ ರೀತಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಬಾರ್ಡರ್ ಡಿಸೈನು. ಸೊ ಇಲ್ಲಿ ಏನು ನಾವು ಎರಡೆರಡು ಅಂದರೆ ಎರಡು ಚೈನ್ ಬದಲು ಒಂದು ಬೀಡ್ ಇನ್ಸರ್ಟ್ ಮಾಡ್ಕೊಂಡಿದ್ವಿ. ಅಲ್ಲಿ ನಿಮಗೆ ಬೇಡ ಅಂತಂದರೆ ಕುಚ್ಚು ಕೂಡ ಹಾಕ್ಕೋಬೋದು. 2 ಮಣಿ ಒಂದು ಕುಚ್ಚು ಅಥವಾ 3 ಮಣಿ ಒಂದು ಕುಚ್ಚು ಕೂಡ ಹಾಕ್ಕೋಬೋದು. ಸೊ ಡಿಸೈನ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ ಮುಂದಿನ ಡಿಸೈನ್ ಜೊತೆಗೆ. Thank you all.